ಹಾಯ್ ಹಲೋ, ನಾನು ಇವತ್ತು ಯಾವ ವಿಷಯವನ್ನು ಹೇಳಲು ಹೊರಟಿದ್ದೇನೆ ಅಂದರೆ ಡಿ ಎಡ್ ಮತ್ತು ಬಿ ಎಡ್. ಆಲ್ರೆಡಿ ಎಲ್ಲರದು ಡಿ ಎಡ್ ಬಿ ಎಡ್ ಆಗಿದೆ. ಆದರೆ ಯಾವ ಥರ ಹಿಂದಿನ ಬ್ಯಾಕ್ ಸ್ಕೋರನ್ನು ತೆಗಿಬೇಕು ಅಂತ ಯಾರಿಗೆ ಅಷ್ಟೊಂದು ಮಾಹಿತಿ ಇಲ್ಲ. ಇದ್ದವರಿಗೆ ಗೊತ್ತಾಗ್ತದೆ, ಇರಲ್ದವರಿಗೆ ಸ್ವಲ್ಪ ನಾನು ಹೇಳಬೇಕು ಅಂತ ಬಂದಿದ್ದೇನೆ. ಇವಾಗ ನಾನು ಈ ಥರ ಬರೆದಿದ್ದೇನೆ, ಇದನ್ನು ಯಾವ ಥರ ಅಂತ ನಿಮಗೆ ಹೇಳ್ತೇನೆ ನೋಡಿ. ಹೇಳ್ತಾ ಹೇಳ್ತಾ ಹೋಗ್ತೇನೆ, ನೀವು ಸ್ವಲ್ಪ ನೋಡಿ. ಇದು ಅರ್ಧಂಬರ್ಧ ನೋಡಿದರೆ ಏನೂ ಅರ್ಥ ಆಗಲ್ಲ. ಇದು ಮುಗಿಯೋವರೆಗೆ ನೋಡಿ, ಇದು ಮುಗಿದ ಮೇಲೆ ಗೊತ್ತಾಗ್ತದೆ ನಿಮಗೆ ಯಾವ ಥರ ತೆಗಿಬೇಕು ಅಂತ. ಆದರೆ ಈಗ ಏನು ಹೇಳ್ತಾರೆ ಅಂದರೆ ಬ್ಯಾಕ್ ಸ್ಕೋರನ್ನು ರಿಮೂವ್ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡಲಿಕ್ಕೆ ಹೇಳಿದ್ದೀವಿ ಅಂತ ಕೆಲವೊಬ್ರು ಹೇಳ್ತಾರೆ. ಬಟ್ ಅದು ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಆದರೆ ಒಳ್ಳೆಯದೇ, ನಮಗೂ ಒಳ್ಳೆಯದೇ, ನಿಮಗೂ ಒಳ್ಳೆಯದೇ. ಬಟ್ ಆಗಲಿಲ್ಲ ಅಂದರೂ ಕೂಡ ನಮಗೆ ಯಾವ ಥರ ನಾನು ನಾವು ಪ್ರಿಪೇರ್ ಆಗಬೇಕು ಅಂತ ಗೊತ್ತಾಗಬೇಕಲ್ವ ನಮಗೆ. ಯಾವುದು ಏನೂ ಗೊತ್ತಿಲ್ಲ ಅಂದರೆ ಪ್ರಿಪೇರ್ ಆಗೋದು ಹೇಗೆ, ಹಿಂದಿನ ಸ್ಕೋರ್ ಹೇಗಿದೆ, ಹೇಗೆ ತೆಗಿಬೇಕು, ಅದನ್ನು ಹೇಗೆ ಕೌ ಲೆಕ್ಕಾಚಾರ ಮಾಡಿ ನಾವು ಇಟ್ಕೊಂಡು ಮುಂದೆ ಸಿ ಇ ಟಿ ಯಾವ ಥರ ಓದಬೇಕು ಅಂತ ಮೊದಲೇ ತಿಳ್ಕೊಬೇಕು ನೋಡಿ. ಮೊದಲೇ ತಿಳ್ಕೊಂಡು ಓದಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮನಸ್ಸು ಓದಲಿಕ್ಕೆ ಬರ್ತದೆ. ಇಲ್ಲಾಂದರೆ ಹಿಂದಿಂದು ಎಷ್ಟಿದೆ ಎಷ್ಟಿಲ್ಲ, ನಾನು ಏನು ಓದಬೇಕು, ಎಷ್ಟು ಓದಬೇಕು ಅಂತ ಗೊತ್ತಿಲ್ಲಾರ್ದೆ ಏನೂ ಓದಲಿಕ್ಕೆ ಸಾಧ್ಯ ಇಲ್ಲ ನೋಡಿ. ಈಗ ನಾನು ಇದನ್ನು ಬರೆದಿದ್ದೀನಿ, ನಿಮಗೆ ಇದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಫಸ್ಟ್ ಒನ್ನು ಇಲ್ಲಿ ಡಿ ಎಡ್ ಅಂತ ಇದೆ. ಇಲ್ಲಿ ಡಿ ಎಡ್ ಇದೆ ಅಲ್ವಾ, ಡಿ ಎಡ್ ಡಿ ಎಡ್ದಲ್ಲಿ ಏನಿರ್ತದೆ, ಫಸ್ಟು ಪಿ ಯು ಸಿ ತೊಗೊತಾರೆ. ಪಿ ಯು ಸಿಗೆ ಎಷ್ಟು ತೊಗೋತಾರೆ, ಟ್ವೆಂಟಿ ಪರ್ಸೆಂಟೇಜ್ ತೊಗೊತಾರೆ ಪಿ ಯು ಸಿದು. ಪಿ ಯು ಸಿ ಮಾರ್ಕ್ಸ್ ಎಷ್ಟಿದಾವಲ್ಲ ಅದನ್ನು ಟ್ವೆಂಟಿ ಪರ್ಸೆಂಟೇಜ್ ತೊಗೋತಾರೆ. ಮತ್ತು ಡಿ ಎಡ್ ಇದೆಯಲ್ಲ, ಡಿ ಎಡ್ದು ಟೆನ್ ಪರ್ಸೆಂಟೇಜ್ ಹಿಡಿತಾರೆ. ಟಿ ಇ ಟಿ ಇದೆ ಅಲ್ವಾ, ಟಿ ಇ ಟಿದು ಕೂಡ ಟ್ವೆಂಟಿ ಹಿಡಿತಾರೆ. ಲಾಸ್ಟು ಸಿ ಇ ಟಿದು ಫಿಫ್ಟಿ ಹಿಡಿತಾರೆ ನೋಡಿ. ಇಷ್ಟು ಇದನ್ನು ಪರ್ಸೆಂಟೇಜ್ ಮಾತ್ರ ಈ ಥರ ಹಿಡಿತಾರೆ. ಅದನ್ನು ಯಾವ ಥರ ಕೌಂಟ್ ಮಾಡಬೇಕು ಅಂತ ತಿಳ್ಕೊಬೇಕು ನೋಡಿ. ಯಾವ ಥರ ಅಂತ ನಾನು ಹೇಳ್ತಿದ್ದೀನಿ ನೋಡಿ. ಒಂದನೇ ಆಪ್ಷನ್ನು, ಒಂದನೇದೇನಿದೆ ಪಿ ಯು ಸಿ ಇದೆ. ಪಿ ಯು ಸಿಗೆ ಟ್ವೆಂಟಿ ಇದೆ ಅಲ್ವಾ, ಟ್ವೆಂಟಿಯನ್ನು ಏನು ಯಾವ ಥರ ಮಾಡಬೇಕು ಅಂದರೆ ಕೆಳಗಡೆ ನೂರು ಇಟ್ಕೋಬೇಕು, ಮೇಲೆ ಟ್ವೆಂಟಿ ಇಟ್ಕೋಬೇಕು. ನೂರಕ್ಕೆ ನಮಗೆ ಟ್ವೆಂಟಿ ಹಿಡಿದ್ರೆ ಇಂಟು ನಮ್ಮದು ಎಷ್ಟಿದೆ, ನಿಮ್ಮದು ಎಕ್ಸಾಂಪಲ್ಲಾಗಿ ಇಲ್ಲಿ ನಿಮ್ಮದು ಏನಿದೆ ಅದನ್ನು ಇಟ್ಕೋಬೇಕು ನೋಡಿ. ಯಾರಿಗೆ ಗುಣಾಕಾರ ಲೆಕ್ಕ ಬರ್ತಾವಲ್ಲ ಅದು ಮಾಡಲಿಕ್ಕೆ ಬರ್ತದೆ. ನಿಮಗೆ ಮಾಡಿದರೆ ಕೈಲೇ ಮಾಡಲಿಕ್ಕೆ ಬಂದೇ ಬರಬೇಕು, ಯಾಕಂದರೆ ನೀವು ಆಗ ಆಲ್ರೆಡಿ ಟೀಚರ್ ಆಗೋರಲ್ವಾ, ಇದು ಬೇಸಿಕ್ ನಾಲೆಜ್ ಇದೆ. ಈ ಥರ ಮಾಡಿ ನಿಮ್ಮದು ಎಷ್ಟು ಪರ್ಸೆಂಟೇಜ್ ಇದೆ ಇಲ್ಲಿ ಹಚ್ಕೋಬೇಕು. ಇದಕ್ಕೆ ಇದಕ್ಕೆ ನಮ್ಮ ಕಡ್ತ ಹೊಡೆದು ಇದ್ರ ಜೊತೆ ಗುಣಿಸಿದರೆ ನಮ್ಮದು ಪರ್ಸೆಂಟೇಜ್ ಇಲ್ಲಿ ಸಿಗ್ತದೆ. ನೆಕ್ಸ್ಟ್ ಇಲ್ಲಿನೂ ಅದೇ ಥರ ಇದೆ ನೋಡಿ. ನೂರಕ್ಕೆ ಹತ್ತಾದರೆ ನಮ್ಮ ಪರ್ಸೆಂಟೇಜ್ ಎಷ್ಟಿದೆ ಅದಕ್ಕೆ ತಾನೇ ಸಿಗ್ತದೆ ನೋಡಿ. ನೂರಕ್ಕೆ ಹತ್ತು ಹಿಡಿತಾರಂದರೆ ನಿಮ್ಮದು ಎಷ್ಟಿದೆ, ಡಿ ಎಡ್ ಅಲ್ವಾ, ಡಿ ಎಡು ಏಯ್ಟಿ ಇದ್ದರೂ ಇರ್ಬೋದು, ಸೆವೆಂಟಿ ಫೈವ್ ಇರ್ಬೋದು, ಈ ಥರ ಇಲ್ಲಿ ನೀವು ಹಚ್ಕೊಂಡು ಇದಕ್ಕೆ ಇದಕ್ಕೆ ಕ್ಯಾಲ್ಕುಲೇಷನ್ ಮಾಡಬೇಕು ನೋಡಿ. ಇದು ಅದೇ ಥರ ಇದೆ. ಮೂರನೇದು T E T. T E T ಏನಿದೆ, ನೂರ ಐವತ್ತಕ್ಕೆ ನೂರ ಐವತ್ತಕ್ಕೆ ಇಪ್ಪತ್ತು ಹಿಡಿತಾರೆ ಅಲ್ವಾ. ನೂರ ಐವತ್ತಕ್ಕೆ ಇಪ್ಪತ್ತು ಹಿಡಿದ್ರೆ ನಾವು ಎಷ್ಟು ತೊಗೊಂಡಿರ್ತೀವಿ, ನೈಂಟಿ ಮೇ ಎಲ್ಲರೂ ನೈಂಟಿ ಮೇಲೆ ತೊಗೊಳ್ಳೋದು, ಕೆಳಗೆ ತೊಗೊಳ್ಳಿಕ್ಕೆ ಬರಲ್ಲ. ಅಬೋವ್ ನೈಂಟಿ ಮೇಲೆ ಅಬೋವ್ ಇರ್ತದೆ. ಇದು ಇಲ್ಲಿ ಇಟ್ಟು ನಾವು ಒಂದಕ್ಕೊಂದು ಲೆಕ್ಕವನ್ನು ಮಾಡಿದರೆ ಬರ್ತದೆ. ಇದು ನೆಕ್ಸ್ಟ್ ಏನಿದೆ, ನೂರಕ್ಕೆ ಐವತ್ತು ಅಂತ ಇದೆ. ಇದು ಡಿ ಎಡ್ ಇದೆ. ಡಿ ಎಡ್ ಆಲ್ರೆಡಿ ಇದಕ್ಕೆ ಎಷ್ಟು ಮಾರ್ಕ್ಸ್ ಹಿಡಿತಾರೋ ಗೊತ್ತಿಲ್ಲ, ನಿಮಗೂ ಗೊತ್ತಾಗ್ತದೆ ನೋಡಿ. ಡಿ ಎಡ್ ಅಂದರೆ ಡಿ ಎಡ್ಡಿಗೆ ಇನ್ನೂ ಕ್ವಶನ್ ಪೇಪರ್ ಯಾವ ಥರ ತೆಗಿತಾರೆ ಗೊತ್ತಿಲ್ಲ. ನೂರಕ್ಕೆ ಐವತ್ತು ಮಾತ್ರ ಹಿಡಿತಾರೆ, ನೂರಿದ್ದರೆ ಐವತ್ತು ಹಿಡಿತಾರೆ, ಇಲ್ಲ ಅಂದರೆ ನೂರ ಐವತ್ತಿದ್ರೂ ಕೂಡ ಅದಕ್ಕೆ ಐವತ್ತು ಹಿಡಿತಾರೆ. ನಾವು ಇದಕ್ಕೆ ಈ ತಗೋ ಈ ಮಾರ್ಕ್ಸಿಗೆ ನಾವು ಇಲ್ಲಿ ತಗೊಳ್ಳೋ ಮಾರ್ಕ್ಸಿಗೆ ಕ್ಯಾಲ್ಕುಲೇಷನ್ ಇರುತ್ತೆ. ಆದರೆ ಇಲ್ಲಿ ತಗೊಳ್ಳೋದು ಮಾತ್ರ ಐವತ್ತು ಪರ್ಸೆಂಟೇಜ್ ಮಾತ್ರ ಇದನ್ನು ತಗೊಂಡೇ ತಗೋತಾರೆ. ಐವತ್ತು ನಾವು ಹಿಡಿಲೇಬೇಕು ನೋಡಿ, ಐವತ್ತು ನಾವು ಹಿಡಿಲೇಬೇಕು. ಕೆಳಗಡೆ ನೂರಕ್ಕಿದ್ದರೂ ಐವತ್ತೇ, ಇಲ್ಲ ಇಲ್ಲಿ ಎರಡುನೂರು ಇದ್ರೂ ಕೂಡ ಐವತ್ತೇ. ಎರಡುನೂರಕ್ಕೆ ನಾವು ಇಲ್ಲಿ ತೊಗೊಂಡಿರ್ತೀವಿ, ನೂರಕ್ಕಾದರೆ ನೂರಕ್ಕೆ ತೊಗೊಂಡಿರ್ತೀವಿ. ನಾವು ತೊಗೊಂಡಿದ್ದಕ್ಕೆ ಅದಕ್ಕೆ ಸರಾಸರಿ ಇರ್ತದೆ, ಇದಕ್ಕೆ ಏನು ಸಮಸ್ಯೆ ಇಲ್ಲ. ಬಟ್ ತೊಗೊಳ್ಳೋದು ಐವತ್ತೇ ತೊಗೊತಾರೆ. ಇದು ಇಷ್ಟು ಫಸ್ಟ್ ಡಿ ಎಡ್ದಾಯಿತು. ಇನ್ನು ಬಿ ಎಡ್ದು ಅದೇ ಥರ ಇದೆ. ಬಿ ಎಡ್ದು ಯಾವ ಥರ ಇದೆ ಅಂತ ಎಲ್ಲರಿಗೂ ಅಷ್ಟು ಕನ್ಫ್ಯೂಸ್ ಇರುತ್ತೆ. ಇಲ್ಲಿ ನೋಡಿ, ಬಿ ಎ ಇದೆ, ಬಿ ಎದು ಟ್ವೆಂಟಿ ಹಿಡಿತಾರೆ. ಬಿ ಎದು ಎಷ್ಟು ಇರುತ್ತೆ ಇರ್ತದೆ ಟ್ವೆಂಟಿ ಹಿಡಿತಾರೆ. ಬಿ ಎಡ್ದು ಟೆನ್ನು, ಟಿ ಇ ಟಿದು ಟ್ವೆಂಟಿ, ಸಿ ಇ ಟಿದು ಫಿಫ್ಟಿ. ಇದು ಇದೇ ಥರ ಕ್ಯಾಲ್ಕುಲೇಷನ್ ಸೇಮ್ ಮಾಡೋದಿದೆ, ಏನೂ ಚೇಂಜಸ್ ಇಲ್ಲ. ಇದು ಬೇಸಿಕ್ ನಾಲೆಜ್ ಇದೆ, ಇದೇನು ಅಂಥ ಪರಿ ಕಷ್ಟ ಅಂತ ಯಾರಿಗೂ ಇಲ್ಲ. ಇದು ಬೇಸಿಕ್ ಇದೆ. ಬಟ್ ನಿಮಗೆ ಏನೂ ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ಮತ್ತು ನಾನು ನಿಮಗೆ ಇದನ್ನು ಯಾವ ಥರ ಗುಣಿಸ್ಬೇಕು, ಯಾವ ಥರ ಭಾಗಿಸ್ಬೇಕು, ಎಕ್ಸಾಂಪಲಾಗಿ ಒಂದು ಇಬ್ಬರು ಮೂವರು ಜನ ನಿಮ್ಮ ಪರ್ಸೆಂಟೇಜನ್ನು ಹಾಕಿ ನಾನು ಅದನ್ನು ಮಾಡಿ ನಿಮಗೆ ಹೇಳ್ತೇನೆ, ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ನೀವು ನನಗೆ ಕಮೆಂಟ್ ಮಾಡಿದರೆ ನನಗೆ ಗೊತ್ತಾಗ್ತದೆ ಯಾರಿಗೆ ಬರಲ್ಲ ಅಂತ, ಅದನ್ನು ನಾನು ಹಾಕಿ ಹೇಳ್ತೀನಿ ನೋಡಿ. ಸೇಮ್ ಅದಕ್ಕೆ ಇದಕ್ಕೆ ಏನೂ ಬದಲಿ ಇಲ್ಲ. ಇದನ್ನು ಅದೇ ಥರ ನಿಮ್ಮದು ಏನಿದೆ ಅಲ್ವಾ ಇಲ್ಲಿ, ಇದು B Ed marks totally aggregate ಇರ್ತದಲ್ಲ, ಇಲ್ಲಿ ನೀವು ಹಚ್ಕೋಬೇಕು. ನೂರಕ್ಕೆ ಇಪ್ಪತ್ತು ಹಿಡಿದ್ರೆ ನಿಮ್ಮ ಅಗ್ರಿಗ್ರೇಡಿಗೆ ಎಷ್ಟು ಸಿಗ್ತದೆ ಅಂತ ಇಲ್ಲಿ ಕ್ಯಾಲ್ಕುಲೇಷನ್ ಬರ್ತದೆ ನೋಡಿ. ಇದು ಟಿ ಇ ಟಿದು ಹಾಗೆ, ಡಿ ಎಡ್ದು ಅದೇ, ಬಿ ಎಡ್ದು ಅದೇ ಥರ, ಆಮೇಲೆ ಟಿ ಇ ಟಿದು ಅದೇ ಥರ ಸೇಮ್ ಏನಿದೆ. ಇಲ್ಲಿ ಇಲ್ಲಿ ಕನ್ಫ್ಯೂಸ್ ಆಗ್ತದೆ ನಿಮಗೆ. ಇಲ್ಲಿ ಯಾಕೆ ಕನ್ಫ್ಯೂಸ್ ಆಗ್ತದೆ ಅಂದರೆ ಇಲ್ಲಿ ಮಾರ್ಕ್ಸು ಕಡಿಮೆ ಇಲ್ಲ, ನಾಲ್ಕುನೂರು ಮಾರ್ಕ್ಸ ಇದೆ ನೋಡಿ. ಇದು ಬಿ ಎಡ್ದು ಲಾಸ್ಟ್ ಸಿ ಇ ಟಿಗೆ ನಾಲ್ಕುನೂರು ಮಾರ್ಕ್ಸ್ ಇರುತ್ತೆ. ಸೇಮ್ ಇದು ನಾಲ್ಕುನೂರು ಮಾರ್ಕ್ಸ್. ನಾಲ್ಕುನೂರಿಗೆ ಹೇಗೆ ಹಿಡಿತಾರೆ ಅಂದರೆ ಇದನ್ನು ನಾವು ನೂರಕ್ಕೆ ಮಾಡ್ಕೋಬೇಕು ನೋಡಿ, ನೂರಕ್ಕೆ ಮಾಡ್ಕೋಬೇಕು, ನಾಲ್ಕು ಭಾಗ ಮಾಡಬೇಕು. ಯಾಕಂದರೆ ಇದು ಏನಿದೆ ಫಸ್ಟ್ ಪೇಪರ್ ಒಂದು ನೂರಿದೆ, ಇಲ್ಲ ಫಸ್ಟ್ ಪೇಪರು ನೂರ ಐವತ್ತು, ಸೆಕೆಂಡ್ ಪೇಪರು ನೂರ ಐವತ್ತು, ತರ್ಡ್ ಪೇಪರು ನೂರು, ಟೋಟಲಿ ನಾಲ್ಕುನೂರು ನಾಲ್ಕುನೂರು ನಾವು ಏನು ಮಾಡ್ಕೋಬೇಕು, ಡಿವೈಡ್ ಮಾಡಿ ನೂರು ಮಾಡ್ಕೋಬೇಕು. ಇದನ್ನು ನಾಲ್ಕು ಮಾಡಿದರೆ ಇದು ನೂರು ನಮಗೆ ಸಿಗ್ತದೆ. ಇದು ನಾಲ್ಕು ಹತ್ತಲೇ, ಇದು ನಾಲ್ಕು ಸೊನ್ನೆಲೆ, ಟೋಟಲಿ ಹಂಡ್ರೆಡ್ ಆಗ್ತದೆ. ಈ ಹಂಡ್ರೆಡ್ ಮಾರ್ಕ್ಸನ್ನು ನಾವು ಏನು ಮಾಡಬೇಕು, ಇಲ್ಲಿ ಇದೆ ನೋಡಿ, ಹಂಡ್ರೆಡ್ಕ್ಕೆ ಫಿಫ್ಟಿ ಅಂತ ತಗೊತಾರೆ. ಹಂಡ್ರೆಡಕ್ಕೆ ಫಿಫ್ಟಿ ತೊಗೊಂಡ್ರೆ ನೀವು ನಾಲ್ಕು ನೂರಕ್ಕೆ ಎಷ್ಟು ತೊಗೊಂಡಿರ್ತೀರ, ನಾಲ್ಕು ನೂರಕ್ಕೆ ಎಕ್ಸಾಂಪಲಾಗಿ ನಾವು ಮೂರು ನೂರು ತೊಗೋಬೋದು. ಮೂರು ನೂರು ತೊಗೊಂಡ್ರೆ ಇದರಲ್ಲಿ ನಾಲ್ಕು ಭಾಗ ಮಾಡಿ ನಾವು ಇದನ್ನು ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡಿ ನಮ್ಮ ಬಂದಂಥ ಮಾರ್ಕ್ಸನ್ನು ಇಲ್ಲಿ ಇಟ್ಕೋಬೇಕು ನೋಡಿ. ಆ ಥರ ಇಟ್ಕೊಂಡ್ರೆ ಏನಾಗ್ತದೆ, ಅರ್ಥ ಆಗ್ತದೆ. ನಾವು ಏನೋ ಮಾಡಿದರೂ ಇದನ್ನು ಒಂದು ಭಾಗನ ನಾಲ್ಕು ಭಾಗ ಮಾಡಿ ಒಂದು ಭಾಗನ ತೊಗೊಂಡು ಬಂದು ಇಲ್ಲಿಗೆ ಇಟ್ಕೋಬೇಕು. ಅರ್ಥ ಆಯಿತಾ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ನನಗೆ ನೀವು ಕಮೆಂಟ್ ಮಾಡಿ. ನಿಮಗೇನು ಗೊತ್ತಾಗ್ತಿಲ್ಲಲ್ಲ ನಾನು ಅದನ್ನ ಬಗ್ಗೆ ಹೇಳ್ತೀನಿ. ಈ ಥರ ನಾನು ಮಾಡಿದ್ದೀನಿ, ನಿಮಗೆ ಗೊತ್ತಾಗಿರ್ಬೋದು ಅನ್ನಿಸ್ತದೆ. ಆಲ್ರೆಡಿ ಎಲ್ಲರೂ ಎಕ್ಸಾಮ್ ಬರೆದಿರೋದ್ರಿಂದ ಎಲ್ಲರಿಗೂ ಗೊತ್ತಿರ್ತದೆ. ಇವಾಗ ಫಸ್ಟ್ ಬಿ ಎಡ್ ಅಡ್ಮಿಷನ್ ಮಾಡಿರ್ತಾರೆ, ಬಟ್ ಸೆಕೆಂಡ್ ಇಯರ್ ಮಾಡಿರ್ತಾರೆ, ಆಮೇಲೆ ಫಸ್ಟ್ ಟಿ ಇ ಟಿ ಬರೆದಿರ್ತಾರೆ, ಇನ್ನು ಸಿ ಇ ಟಿ ಬರೀಲಿಕ್ಕೆ ರೆಡಿ ಆಗಬೇಕು ಅಂದ್ಕೊಂಡಿರ್ತಾರೆ. ಸಿ ಇ ಟಿ ಬರೀಲಿಕ್ಕೆ ಕೂಡ ರೆಡಿ ಆಗೋರಿಗೆ ಇದು ಬೇಕು. ಆಮೇಲೆ ಈಗ ಇನ್ಮೇಲೆ ಟಿ ಇ ಟಿ ಬರೆಯೋರು ಇರ್ತಾರಲ್ಲ, ಅವ್ರಿಗೆ ಕೂಡ ಇದು ಹೆಲ್ಪ್ ಇರ್ತದೆ. ಈಗ ನಾನು ಎಕ್ಸಾಂಪಲ್ ಆಗಿ ಹೇಳ್ತೀನಿ, ಇಲ್ಲಿ ಬಿ ಎ ಪರ್ಸೆಂಟೇಜ್ ಇರ್ತದೆ, ನಾವು ಇದನ್ನೇನು ಚೇಂಜ್ ಮಾಡಲಿಕ್ಕೆ ಬರಲ್ಲ. ಬಿ ಎಡ್ ಕಲಿತಾ ಇರ್ತಾರೆ, ಇಲ್ಲಿ ಮಾಡ್ಕೋಬೋದು, ಚೇಂಜ್ ಓದ್ಲಿಕ್ಕೆ ಅವರು ಇಲ್ಲಿ ಹೆಚ್ಚು ಮಾಡ್ಕೋಬೋದು. ಮತ್ತು ಟಿ ಇ ಟಿ ಕೂಡ ಹೆಚ್ಚು ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ಟ್ವೆಂಟಿ ಹಿಡಿತಾರೆ, ಇಲ್ಲಿ ಟೆನ್ ಹಿಡಿತಾರೆ. ಇದನ್ನು ಯಾರಿಗೆ ಚೇಂಜ್ ಮಾಡೋಕ್ಕೆ ಬರಲ್ಲ, ಆಲ್ರೆಡಿ ಎಲ್ಲರೂ ಮುಗಿಸ್ಕೊಂಡು ಬಂದಿರ್ತಾರೆ. ಇದನ್ನು ಏನು ಮಾಡಿದರೂ ಸಾಧ್ಯನೇ ಇಲ್ಲ ಇದನ್ನು ಚೇಂಜ್ ಮಾಡಲಿಕ್ಕೆ. ಅದಕ್ಕೆ ಇಲ್ಲಿ ಚೇಂಜ್ ಮಾಡ್ಕೋಬೋದು, ಇಲ್ಲಿನೂ ಕೂಡ ಚೇಂಜ್ ಮಾಡಲಿಕ್ಕೆ ಅವಕಾಶ ಇದೆ, ಇಲ್ಲಿ ಕೂಡ ಚೇಂಜ್ ಮಾಡಲಿಕ್ಕೆ ಇದೆ. ಯಾರು ಇಲ್ಲಿ ಹೆಚ್ಚು ತಗೋತಾರೆ ಮೇನ್ ಇದ್ರಕ್ಕಿಂತನೂ ಬಿ ಎಡ್ ಒನ್ ಪರ್ಸೆಂಟೇಜ್ ಮಾತ್ರ ಸಿಗ್ತದೆ ನಮಗೆ. ಟೆನ್ ಪರ್ಸೆಂಟೇಜ್ ತಗೊಂಡಾಗ ನಮಗೆ ಒಂದು ಮಾರ್ಕ್ಸು ಇಲ್ಲಿ ಸಿಗ್ತದೆ. ಅದಕ್ಕೋಸ್ಕರ ಇದ್ರಕ್ಕಿಂತನೂ ಇಲ್ಲಿ ಹೆಚ್ಚು ನಾವು ಫೋಕಸ್ ಮಾಡಬೇಕು ನೋಡಿ. ಇಲ್ಲಿ ಟ್ವೆಂಟಿ ಹಿಡಿತಾರಲ್ವ, ಅದಕ್ಕಾಗಿ ನಾವು ಇಲ್ಲಿ ಏನು ಮಾಡಬೇಕು, ಜಾಸ್ತಿ ಮಾರ್ಕ್ಸನ್ನು ತಗೊಂಡ್ರೆ ಇಲ್ಲಿ ನಾವು ಕವರ್ ಆಗ್ತೀವಿ. ಇದನ್ನು ತೊಗೊಂಡು ಬಂದು ಇದ್ರ ಜೊತೆ ಸೇರಿಸಿದರೆ ಇಲ್ಲಿ ಕೂಡ ನಾವು ಕವರ್ ಆಗ್ತೇವೆ ಅಂದ್ಕೊಂಡಿದ್ದೀನಿ. ನಿಮಗೆ ಇದು ಹೇಳಿದ್ದು ಇಷ್ಟ ಆಗಿದೆನಾ ಇಲ್ಲ, ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಮಾಹಿತಿ ಇದೆ ಬೇಕು ಅಂದರೆ ನಾನು ಹಾಗೆ ಹೇಳ್ತಾ ಹೋಗ್ತೇನೆ. ನೀವು ನೋಡಬೇಕು ನೋಡಿ, ವಿಡಿಯೋಗಳನ್ನು ನೋಡಿ ನನಗೆ ಕಮೆಂಟ್ ಮಾಡಿ. ಇದೇನು ಬರೆದು ಹೇಳಿದಾರಾ ಅಂತ ಹೇಳಬೇಡಿ. ಬರೆದಿದ್ರೂ ಅದೇ ವಿಷಯ, ಪ್ರಿಂಟ್ ಹಾಕಿದ್ರೂ ಅದೇ ವಿಷಯ, ಕಲರ್ ಕಲರ್ ಪ್ರಿಂಟ್ ಹಾಕಿದ್ದನ್ನು ಅಟ್ರಾಕ್ಷನ್ ಆಗಿ ನೋಡಲಿಕ್ಕೆ ಟೈಮ್ ಹಾಳು ಮಾಡಬೇಡಿ. ಬರೆದಿರ ಬರೆದಿದ್ದಾರೆ ಇದೇನು ನಮ್ಗೆ ಚಲೋ ಅನಿಸಲ್ಲ ಅಂತ ಇದನ್ನು ನೋಡಲಿಕ್ಕೆ ಬಿಡಬೇಡಿ. ನಿಮಗೆ ಅಕ್ಷರ ಜ್ಞಾನ ಇರೋದು ಬರೀಲಿಕ್ಕೇ ಕೂಡ. ನಮಗೆ ಅಟ್ರಾಕ್ಷನ್ ಆಗಿ ಕಲರ್ ಕಲರ್ ನಮಗೆ ಅಕ್ಷರಗಳು ಬೇಕಾಗಿಲ್ಲ. ಅಕ್ಷರಗಳು ಏನು ನಮಗೆ ಅಟ್ರಾಕ್ಷನ್ ಆಗಲಿ ಅನ್ನೋ ಉದ್ದೇಶದಿಂದ ಕಲರ್ ಕಲರ್ ಅಕ್ಷರಗಳು ಬೇಕು.
ಆದರೆ ನಮಗೆ ವಿಷಯವನ್ನು ತಿಳಿದ್ರೆ, ವಿಷಯವೊಂದು ನಮಗೆ ಅರ್ಥ ಆದರೆ ಸಾಕಲ್ವಾ? ಯಾವುದೇ ಇರಲಿ ನಮಗೆ, ಯಾವ ಪೆನ್ನಿಲೇರೆ ಬರೀಲಿ, ಸಿಸಿಲೇರೆ ಬರೀಲಿ, ಅಥವಾ ಪ್ರಿಂಟಾರೆ ಹಾಕಲಿ, ಏನಾರ ಮಾಡಲಿ, ನಮಗೆ ಬೇಕಾಗಿದ್ದು ಏನು ಒಂದು ವಿಷಯ. ವಿಷಯ ಒಂದು ಅರ್ಥ ಆದರೆ ನಮಗೆ ಎಲ್ಲ ಕಲ್ತ ಹಾಗೆ ನೋಡಿ. ಇದೆಲ್ಲ ತಿಳ್ಕೊಂಡ್ರೇ, ತಿಳ್ಕೊಂಡು ರೆಡಿಯಾಗಿ ಬರೀಲಿಕ್ಕೆ ಓದಲಿಕ್ಕೆ ಕೂತ್ರೆ ಒಂದು ಫಿಫ್ಟಿ ಪರ್ಸೆಂಟೇಜ್ ನಾವು ಅರ್ಥ ಮಾಡ್ಕೊಂಡ ಹಾಗೆ ನೋಡಿ. ಕೆಲವೊಬ್ಬರು ಬಿ ಎ ಮಾಡಿ ಜಸ್ಟ್ ಹೊರಗೆ ಬಂದಿರ್ತಾರೆ, ಡಿ ಬಿ ಎಡ್ ಮಾಡ್ಕೊಂಡಿರ್ತಾರೆ, ಬಟ್ ಇವ್ರಿಗೇನು ಐಡಿಯಾ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೇನು ಇದ್ರ ಬಗ್ಗೆ ಹಿ ಮುಂದೆ ಏನು ಮಾಡ್ತಾರೆ ಗೊತ್ತಿರಲ್ಲ, ಬಟ್ ಕಲಿತಾ ಇರ್ತಾರೆ. ಅದರಲ್ಲಿ ಬಿ ಎಡ್ಗೆ ಮಹತ್ವ ಕೊಡಿ ನೀವು, ಆಮೇಲೆ ಟಿ ಇ ಟಿಗೆ ಮಹತ್ವ ತುಂಬ ಕೊಡಬೇಕು, ಆಮೇಲೆ ಸಿ ಇ ಟಿಗೆ ಕೊಡಬೇಕು. ಇಷ್ಟು ಕೊಟ್ಟು ನೀವು ಪರ್ಸೆಂಟೇಜನ್ನು ಲಾಸ್ಟ್ ಟೋಟಲ್ ನೋಡಿ. ಟೋಟಲ್ ಇಷ್ಟೆಲ್ಲ ತಗೊಂಡು ಬಂದು ಈ ಮೂರು ಹಂತ ನಾಲ್ಕು ಹಂತಗಳನ್ನು ದಾಟಿ ಇಲ್ಲಿ ತಗೊಂಡು ಬರ್ತಾರೆ ನೋಡಿ. ಟೋಟಲ್ ಇದೆಯಲ್ಲ, ಇಲ್ಲಿ ಇಲ್ಲಿ ಮಾರ್ಕ್ಸ್, ಒಟ್ಟು ಮಾರ್ಕ್ಸನ್ನು ತಗೊಂಡು ಬಂದು ಏನು ಮಾಡ್ತಾರೆ, ಕೌಂಟ್ ಮಾಡ್ತಾರೆ ನೋಡಿ. ಟ್ವೆಂಟಿ, ಟೆನ್ನು, ಟ್ವೆಂಟಿ, ಇಲ್ಲಿ ಫಿಫ್ಟಿ ಆಯಿತು, ಇದು ಫಿಫ್ಟಿ, ಟೋಟಲಿ ಹಂಡ್ರೆಡ್ಡಿಗೆ ನಮ್ಮ ಪರ್ಸೆಂಟೇಜ್ ಎಷ್ಟು ಆಗಿದೆ. ಇಲ್ಲಿ ಕೆಲವೊಬ್ಬರು ಎಲ್ಲರದು ಟೋಟಲ್ ಇಲ್ಲಿದೆ ಅಲ್ಲ, ಇದು ಮೇನ್ ಇಂಪಾರ್ಟೆಂಟ್ ಆದಂಥ ಪರ್ಸೆಂಟೇಜ್ ನೋಡಿ. ಇಷ್ಟೆಲ್ಲ ಕೌಂಟ್ ಮಾಡಿ ಬಂದರೆ ಇಲ್ಲಿ ಪರ್ಸೆಂಟೇಜ್ ಸೆವೆಂಟಿನೋ ಅಥವಾ ಹೀಗೆ ಸೆವೆಂಟಿ ಅಥವಾ ಸೆವೆಂಟಿ ಸೆವೆಂಟಿ ಮೇಲೆ ಒನ್ ಪಾಯಿಂಟ್ ಆದರೂ ಕೂಡ ಇದಕ್ಕಿಂತ ಇದು ಹೆಚ್ಚಾಗ್ತದೆ. ಸೆವೆಂಟಿ ಪಾಯಿಂಟ್ ಜೀರೋ ಒನ್ ಈ ಥರನೂ ಪರ್ಸೆಂಟೇಜ್ ತೆಗಿತಾರೆ. ಇದಕ್ಕಿಂತನೂ ಇದು ಹೆಚ್ಚಾಗ್ತದೆ. ಇದು ನಾವು ಅರ್ಥ ಮಾಡ್ಕೋಬೇಕು. ಇದು ಯಾಕೆ ಹೆಚ್ಚಾಗ್ತದೆ ಅಂದರೆ ಇಲ್ಲಿ ನಮಗೆ ಪಾಯಿಂಟ್ ಮೇಲೆ ಬಂದಿರ್ತದೆ. ಟ್ವೆಂಟಿ ಹಿಡಿತಾರಲ್ಲ, ಇಲ್ಲಿ ಟ್ವೆಂಟಿ, ಇದು ಇದು ಇದ್ರ ಮೇಲೆ ನಮಗೆ ಪಾಯಿಂಟ್ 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 ಏನು ಬರ್ತಾವಲ್ಲ ಅವು ಬಂದು ಇಲ್ಲಿ ನಾನು ಎಕ್ಸಾಂಪಲ್ ಹೇಳ್ತಿದ್ದೀನಿ, ಇದೇ ಅಂತಲ್ಲ ಮಾರ್ಕ್ಸು, ಇದು ಎಕ್ಸಾಂಪಲ್ ಮನುಷ್ಯರಿಗೆ ಇದು ಒಂದು ಇದು ಅಂದಾಜು ಅಂತ ನಾನು ಹೇಳಿದ್ದೀನಿ. ಸೆವೆಂಟಿ ಇದ್ದರೆ, ಸೆವೆಂಟಿ ಮಾತ್ರ ಇದ್ದರೆ, ಸೆವೆಂಟಿ ಪಾಯಿಂಟ್ ಒನ್ ಇದ್ದರೆ ಈ ಸೆವೆನ್ ಪಾಯಿಂಟ್ ಒನ್ ಇದ್ದವರು ಸೆಲೆಕ್ಟ್ ಆಗ್ತಾರೆ, ಇಲ್ಲಿ not qualified. ಇದು ಈ ಥರ ಇದಕ್ಕೆ ಸಮಸ್ಯೆ ಆಗ್ತವೆ. ಈ ಒನ್ ಪಾಯಿಂಟ್ ನಮಗೇನಿದೆ, ಎಲ್ಲಿ ಒಂದು ಮಾರ್ಕ್ಸು ಕೂಡ ಆಗಲ್ಲ. ಇದೆಲ್ಲ ಟೋಟಲಿ ಒಳಗೆ ಕೂಡಿ ಒಂದು ಮಾರ್ಕ್ಸೂ ಇಲ್ಲ, ಇದು ಬರೀ ಪಾಯಿಂಟ್ ಇದೆ ನೋಡಿ. ಈ ಥರ ಪರ್ಸೆಂಟೇಜ್ ತೆಗಿತಾರೆ. ಈ ಥರ ತೆಗೆದ್ರೆ ನಮಗೆ ತುಂಬ ಕಷ್ಟ ಇದೆ ಸೆಲೆಕ್ಟ್ ಆಗೋದು. ಅದಕ್ಕಾಗಿ ನೀವೇನು ಮಾಡ್ಕೋಬೇಕು, ಈಗಿನಿಂದನೇ ಇದು ಏನು, ಇದು ಏಕೆ, ಯಾಕೆ ಅಂತ ಇದನ್ನು ತೆಗಿಬೇಕು ಅಂದ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಟ್ವೆಂಟಿ ಇದೆಯಲ್ಲ, ಈ ಟ್ವೆಂಟಿಯನ್ನು ಬಿ ಎದಲ್ಲಿ ಕೆಲವೊಬ್ಬರಿಗೆ ಜಾಸ್ತಿ ಇದೆ, ಕೆಲವೊಬ್ರದ್ದು ಕಡಿಮೆ ಇದೆ. ಯಾಕಂದರೆ ರೆಗ್ಯುಲರ್ ಹೋಗಿ ಬಂದವ್ರದ್ದು ಏನಿಲ್ಲ ಅಂದ್ರೂ ರೆಗ್ಯುಲರ್ ಹೋದವ್ರದ್ದು ಏನಿದೆ ಅಂದರೆ ರೆಗ್ಯುಲರ್ ಹೋದವ್ರದ್ದು ತೊಂಬತ್ತು ಇರುತ್ತೆ ನೋಡಿ, ತೊಂಬತ್ತರಿಂದ ಎಂಬತ್ತು ಇರುತ್ತೆ.
ತೊಂಬತ್ತರಿಂದ ಎಂಬತ್ತು ಇರಬಹುದು. ಇಲ್ಲಿ ಪರ್ಸೆಂಟೇಜ್ ಹೈ ಆತಲ್ವಾ? ಆದರೆ ಎಕ್ಸ್ಟರ್ನಲ್ ಮಾಡಿರ್ತಾರೆ ನೋಡಿ, ಅವ್ರದ್ದು ಸಿಕ್ಸ್ಟಿ ಇರ್ತದೆ. ಅಬೋವ್ ಸಿಕ್ಸ್ಟಿಯಿಂದೆ ಫಿಫ್ಟಿ ಫೈವ್ನು ಇರ್ಬೋದು, ಸಿಕ್ಸ್ಟಿನೂ ಇರ್ಬೋದು, ಇಷ್ಟು ಇರ್ತದೆ. ಇದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಆಗ್ತದೆ ನೀವೇ ನೋಡಿ. ಅದಕ್ಕೆ ಇದನ್ನು ಇದು ರೆಗ್ಯುಲರ್ ಹೋಗಿರ್ತಾರೆ, ಬಟ್ ಇದು ಕೊರೋನಾ ಟೈಮ್ದಲ್ಲಿ ಆಗಲಿ ಅಥವಾ ಒಂದು ಅವ್ರದ್ದೇ ಆದಂಥ ಯು ಜಿ ಸಿದಿಂದಾಗಲಿ ಇದು ಪರ್ಸೆಂಟೇಜ್ ಹೈ ಆಗೈತೆ ಅಂದ್ಕೊಳ್ಳೋಣ. ಅಥವಾ ಇದರಲ್ಲಿ ಶಾಣೆನೂ ಇರ್ಬೋದು. ಇಲ್ಲಿ ಶಾಣೆ ಇದ್ದಿಲ್ಲ ಅಂತ ಅನ್ಕೋಬೋದು, ಇಲ್ಲಾಂದರೆ ಇಲ್ಲಿ ಮಾರ್ಕ್ಸ್ ಅವರಿಗೆ ಗಳಿಸ್ಲಿಕ್ಕೆ ಆಗಿಲ್ಲ ಅಂದ್ಕೊಳ್ಳೋನು. ಇದು ಎಕ್ಸ್ಟರ್ನಲ್ ಇರೋದ್ರಿಂದ ಇಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರ್ತದೆ. ಅದಕ್ಕೆ ಇವರಿಗೆ ಈ ಪರ್ಸೆಂಟೇಜದಲ್ಲಿ ಟ್ವೆಂಟಿ ತೊಗೊತಾರೆ, ಇಲ್ಲಿನೂ ಟ್ವೆಂಟಿನ ತೊಗೋತಾರೆ. ಇದಕ್ಕೆ ಹೈ ಆಗ್ತದೆ, ಇದಕ್ಕೆ ಕಡಿಮೆ ಆಗ್ತದೆ. ಇದಕ್ಕೆ ಇದಕ್ಕೆ ಕಡಿಮೆ ಆದರೆ ಇಲ್ಲಿ ಬಂದು ಅವರು ಹೇಗೆ ಮಾಡ್ತಾರೆ ಹೇಳಿ? ಟೋಟಲಿ ಅಲ್ಲೇ ಕಡಿಮೆ ಆಗಿದ್ದಾರೆ ಅವರು. ಇಲ್ಲಿ ಏನು ಮಾಡಬೇಕು ಅವರು? ಇದು ಸಮಸ್ಯೆ ಇದೆ, ಇದು ತುಂಬ ಜನಕ್ಕೆ ಸಮಸ್ಯೆ ಇದೆ. ನಾನು ಅಂತ ನಮಗೆ ಅಂತ ಹೇಳಲ್ಲ, ಇದು ತುಂಬ ಜನಕ್ಕೆ ಸಮಸ್ಯೆ ಇದೆ. ಅದನ್ನು ತೆಗೆದ್ರೆ ಒಳ್ಳೆಯದು, ಬಟ್ ತೆಗಿತಾರೋ ಇಲ್ಲೋ ಗೊತ್ತಿಲ್ಲ. ನೀವು ಇಲ್ಲಿ ಇಲ್ಲಿ ನೈಂಟಿ ಏಯ್ಟಿ ತಗೊಂಡವರು ನೀವು ಇಲ್ಲಿ ಕೂಡ ಬರ್ತೀರಿ, ಇಲ್ಲಿ ತೊಗೊಂಡವರು ಇಲ್ಲಿ ಕೂಡ ಬರ್ತಾರೆ. ಇಲ್ಲಿ ತೊಗೊಂಡವ್ರಿಗೆ ಇಲ್ಲಿ ಲಾಭ ಆಗ್ತದೆ, ಇಲ್ಲಿ ಇದು ತೊಗೊಂಡವ್ರಿಗೆ ಇಲ್ಲಿ ನಷ್ಟ ಆಗ್ತದೆ. ಹಿಂಗೆ ಸಮಸ್ಯೆ ಇದೆ, ಟೋಟಲಿ ವಿದ್ಯಾರ್ಥಿಗಳಲ್ಲಿ ಸಮಸ್ಯೆ ಇದೆ. ಆದರೆ ಇದನ್ನು ಗೌರ್ಮೆಂಟ್ ಏನು ಮಾಡ್ತದೋ ಗೊತ್ತಿಲ್ಲ. ಇದು ನಮ್ಮ ಕೈಯಲ್ಲಿನೂ ಇಲ್ಲ, ನಿಮ್ಮ ಕೈಯಲ್ಲಿನೂ ಇಲ್ಲ. ಇದು ಬಂದ ಹಾಗೆ ನಾವು ಹೋಗಬೇಕಾಗ್ತದೆ. ಇಲ್ಲ, ನಾವು ಈಗಾಗಲೇ ಸ್ವಲ್ಪ ಕಮ ಗಮನ ಇಟ್ಟು ಓದಬೇಕು ನೋಡಿ. ಗಮನ ಇಟ್ಟು ಓದಿದರೆ ಮುಂದೆ ನಮಗೆ ಯಾವ ಪ್ರಾಬ್ಲಮ್ಮು ಆಗಲ್ಲ ಅಂದ್ಕೊಂಡಿದ್ದೀನಿ ನಾನು. Okay, thank you, bye bye.